ಬಂಧಿಸಿರಿ ಬಂಧಿಸಿರಿ ಪ್ರಭಾಕರ ಭಟ್ಟನ ಬಂಧಿಸಿರಿ ಎಂಬ ಘೋಷಣೆ ಬುಧವಾರ ಬಿಸಿರೋಡಿನ ತಾಲೂಕು ಆಡಳಿತ ಸೌಧದ ಕಚೇರಿ ಮುಂಭಾಗದಲ್ಲಿ ನಡೆದ ಪ್ರತಿಭಟನಾ ಸಭೆಯಲ್ಲಿ ಕೇಳಿಬಂದಿದ್ದು, ವಿಮೆನ್ ಇಂಡಿಯಾ ಮೂವ್ಮೆಂಟ್ ವತಿಯಿಂದ ಮುಸ್ಲಿಂ ಮಹಿಳೆಯರ ವಿರುದ್ಧ ಮಂಡ್ಯದಲ್ಲಿ ಅವಾಚ್ಯವಾಗಿ ನಿಂದಿಸಿದ ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ್ ಭಟ್ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಯಿತು. ಈ ಸಂದರ್ಭ ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ್ ಭಟ್ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಹಲವು ಘೋಷಣೆ ಕೂಗಿದ್ರು. ಗ್ಯಾರಂಟಿ ಬದಲು ಮಹಿಳೆಯರ ವಿರುದ್ಧ ಅವಾಚ್ಯವಾಗಿ ನಿಂದಿಸಿದ ಭಟ್ ಮೇಲೆ ಬುಲ್ಡೋಸರ್ ಹರಿಸಿ ನ್ಯಾಯ ಕೊಡಿ, ಅದರ ಬದಲು ನಿಮ್ಮ ಗ್ಯಾರಂಟಿಗಳು ಯಾರಿಗೆ ಬೇಕು ಎಂದು ಮುಖ್ಯಮಂತ್ರಿ ವಿರುದ್ಧ ಪ್ರತಿಭಟನಾಕಾರರು ಹರಿಹಾಯ್ದರು. ಪ್ರತಿಭಟನೆಯಲ್ಲಿ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಜಿಲ್ಲಾಧ್ಯಕ್ಷೆ ನೌರೀನ್ ಆಲಂಪಾಡಿ, ಪ್ರಧಾನ ಕಾರ್ಯದರ್ಶಿ ನಿಶಾ, ರಾಜ್ಯ ನಾಯಕಿ ನಸೀಬಾ, ಪ್ರಮುಖರಾದ ನಸ್ರಿಯಾ ಬೆಳ್ಳಾರೆ ಮತ್ತಿತರರು ಹಾಜರಿದ್ದರು.
ಇವನು ಈ ರೀತಿಯಾಗಿ ಮಾತಾಡ್ತಾ ಇದೆ, ಯಾಕೆ ಮಾತಾಡ್ತಾ, ಯಾಕೆ?
ಹರಡಿಸುವವರನ್ನು ಸುಪ್ರೀಂ ಕೋರ್ಟ್ ಇವರ ಮೇಲೆ ಕಟ್ಟುನಿಟ್ಟಿನ ಕಾನೂನು ಕ್ರಮಗಳನ್ನು ಕೈಗೆತ್ತಿಕೊಳ್ಳಿ ಎಂದು ಆದೇಶ ಹೊರಡಿಸಿದ್ರು ಕೂಡ karnataka ಸರ್ಕಾರ ಮಾತ್ರ ಮೌನಕ್ಕೆ ಶರಣಾಗಿ ಚಂದ ನೋಡ್ತಾ ಇದೆ. ಸಣ್ಣ ಸಣ್ಣ ಪುಟ್ಟ ಸಂಘರ್ಷಕ್ಕೆ ಉತ್ತರ ಯುಪಿ ಮತ್ತು ಮಧ್ಯಪ್ರದೇಶ ರಾಜ್ಯಗಳಲ್ಲಿ ಬುಲ್ಡೋಸರ್ ಅನ್ನು ಹರಿಸಿ ಬಿಜೆಪಿ ಸರ್ಕಾರದ ವಿರುದ್ಧ ಮತ್ತು karnataka ದ ಸೌಹಾರ್ದವನ್ನು ಕೆಡಿಸುವ ಈ ಒಂದು ಪ್ರಭಾಕರ್ ಭಟ್ಟನ ಮೇಲೆ ಕೂಡ ಬುಲ್ಡೋಸರ್ ಅನ್ನು ಹರಿಸಿ ಮಾನ್ಯ ಮುಖ್ಯಮಂತ್ರಿಗಳು ತೊಡೆ ತಟ್ಟಿ ಹುಲಿ ಅನಿಸ್ಬೇಕೆ.
ಎಲ್ಲರೂ ಒಗ್ಗಟ್ಟಾಗಿ ನಿಮ್ಮ ಸದ್ದಡಗಿಸ್ಲಿಕ್ಕೆ ಮುಸ್ಲಿಂ ಮಹಿಳೆಯರಿಗೆ ಗೊತ್ತು ಎಂಬುದು ನಿಮ್ಗೆ ಜ್ಞಾಪಕ ಇರಲಿ. ಯಾಕೆ ಇವನು ಈ ರೀತಿಯಾಗಿ ಮಾತಾಡ್ತಾ ಇದೆ, ಯಾಕೆ ಮಾತಾಡ್ತಾ, ಯಾಕೆಂದ್ರೆ ಇವನನ್ನು ಹದ್ದು ಬಸ್ತಿನಲ್ಲಿಡುವ, ಇವನ ಸದ್ದಡಗಿಸಲು ಇಲ್ಲಿ ಯಾವುದೇ ಸರ್ಕಾರ ಅಥವಾ ಪೊಲೀಸ್ ಅಧಿಕಾರಿಗಳು ಇಲ್ಲಿ ಸರಿಯಾಗಿ ಇಲ್ಲ ಅಂತ ಹೇಳಿ.
ಕಾಲ ಇನ್ನು ಮಿಂಚಿಲ್ಲ, ಆಚಾರವಿಲ್ಲದ ನಾಲಿಗೆಯನ್ನು.